Bigg Boss season 11 Kannada grand ಫಿನಾಲಿಯಲ್ಲಿ ಡಾನ್ಸರ್ಗೆ, ಚಿಕ್ಕ ಹುಡುಗನಿಗೆ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಆ ಗಿಫ್ಟ್ ಬೆಲೆ ಏನು ಅನ್ನೋದು ತುಂಬಾನೇ ಚರ್ಚೆ ಆಗ್ತಾ ಇದೆ. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು Chandana. Bigg Boss season 11 grand finale ತುಂಬಾ ಅದ್ಭುತವಾಗಿ ಭರ್ಜರಿಯಾಗಿ ನಡೆದಿದೆ. ಗ್ರ್ಯಾಂಡ್ ಫಿನಾಲೆ ವಿನ್ನರ್ ಯಾರು ಅನ್ನೋದು ಕೂಡ ನಮ್ಗೆ ಈಗಾಗಲೇ ಗೊತ್ತಾಗಿದೆ. ಅದಿನ್ಯಾರು ಅಲ್ಲ, ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಹನುಮಂತು ಅವರಾಗಿದ್ದಾರೆ. ಹಾಗೆ ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಅವರಾಗಿದ್ದಾರೆ. ಇನ್ನು ರಜತ್ ಅವರು ಮೂರನೇ ಪ್ಲೇಸ್ನಲ್ಲಿದ್ರೆ, ನಾಲ್ಕನೇ ಪ್ಲೇಸ್ನಲ್ಲಿ ಮೋಕ್ಷಿತಾ, ಐದನೇ ಪ್ಲೇಸ್ನಲ್ಲಿ ಮಂಜಣ್ಣ, ಆರನೇ ಪ್ಲೇಸ್ನಲ್ಲಿ ಭವ್ಯ ಗೌಡ ಅವರು ಸ್ಥಾನಗಳನ್ನ ಪಡ್ಕೊಂಡಿದ್ದಾರೆ. ತುಂಬಾ ಅದ್ದೂರಿಯಾದಂತಹ ಸ್ಟೇಜ್ ಹಾಕಿದ್ದಂತಹ ಬಿಗ್ ಬಾಸ್ ಸೀಸನ್ 11ರಲ್ಲಿ kiccha sudeep ಅವರು ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಆ ಗಿಫ್ಟ್ ಯಾರಿಗೆ ಕೊಟ್ಟಿದ್ದಾರೆ, ಯಾಕಾಗಿ ಕೊಟ್ಟಿದ್ದಾರೆ, ಆ ಗಿಫ್ಟ್ ನ ಬೆಲೆ ಏನು, ಅದರ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋಲಿ ನೋಡ್ಕೊಂಡು ಬರೋಣ ಬನ್ನಿ. kiccha sudeep ಅಂತಂದ್ರೆ ನಮ್ಗೆಲ್ರಿಗೂನು ತುಂಬಾನೇ ಇಷ್ಟ. ಅದ್ರಲ್ಲೂ sudeep ಅವರ ವ್ಯಕ್ತಿತ್ವ ಅಂತೂ ತುಂಬಾನೇ ಇಷ್ಟ ಪಡುವಂತಹ ವ್ಯಕ್ತಿತ್ವ ಅಂತ ಹೇಳಿ ಸಾಕಷ್ಟು ಜನ ಸೆಲೆಬ್ರಿಟೀಸ್ ಆಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು ಹೇಳಿರೋದು ನಾವು ಕೇಳಿದೀವಿ. ಯಾವತ್ತು ಅವ್ರದ್ದು ಕೊಡೋ ಕೈ ಆಗಿದೆ ಹೊರತು ಇಸ್ಕೊಂಡಿರೋ ಕೈ ಆಗಿಲ್ಲ. ಹಾಗೆ ಯಾವಾಗ್ಲೂ ಸಹ kiccha sudeep ಅವರು ಒಂದು ಕೈ ಮೇಲೇನೆ ಇರ್ತಾರೆ. ಯಾವಾಗ್ಲೂ ಕೈ ಎತ್ತಿ ದಾನ ಮಾಡೋದ್ರಲ್ಲಿ, ಗಿಫ್ಟ್ ಕೊಡೋದ್ರಲ್ಲಿ ಯಾವಾಗ್ಲೂ ಸೈ ಅನ್ಸ್ಕೊಂಡಿದ್ದಾರೆ. ಹಾಗೆ bigg boss season 11 Kannada grand ಫಿನಾಲಿಯಲ್ಲಿ ಒಂದು ಡಾನ್ಸರ್ಗೆ, ಚಿಕ್ಕ ಹುಡುಗನಿಗೆ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಆ ಗಿಫ್ಟ್ ಬೆಲೆ ಏನು ಅನ್ನೋದು ತುಂಬಾನೇ ಚರ್ಚೆ ಆಗ್ತಾ ಇದೆ. ಹಾಗೆ ಈಗ ಕಂಪ್ಲೀಟ್ ಆಗಿ ಸತತ 11 ವರ್ಷಗಳ ಕಾಲ ಬಿಗ್ ಬಾಸ್ ಸೀಸನ್ಗಳನ್ನ ಹೋಸ್ಟ್ ಮಾಡ್ಕೊಂಡ್ ಬಂದಿದ್ರು kiccha sudeep ಅವರು. ಅವ್ರಿಗೆ ಯಾವಾಗ್ಲೂನು ಒಂದು ಟ್ರಿಬ್ಯೂಟ್ ಅನ್ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಿಗ್ ಬಾಸ್ ಕೊಡ್ತಾ ಇರ್ತಾರೆ. ಹಾಗೆ ಈ ವರ್ಷ ಕೂಡ ಅವ್ರಿಗೂ ಒಂದು ಟ್ರಿಬ್ಯೂಟ್ ಕೊಟ್ಟಿದ್ದಾರೆ. ಈ ಟ್ರಿಬ್ಯೂಟ್ ಅಲ್ಲಿ ಒಂದು ವಿಶೇಷತೆ ಇದೆ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಸೀಸನ್ 11 ನಡೆಸ್ಕೊಡ್ಬೇಕಾದ್ರೇನೆ sudeep ಅವರ ತಾಯಿ ನಿಧನರಾಗ್ತಾರೆ. ಅದು ಕೇಳಿ ಇಡೀ ಮನೆ ಹಾಗೂ ಬಿಗ್ ಬಾಸ್ ಕುಟುಂಬನೇ ಸ್ವಲ್ಪ ಬೇಸರ ಮಾಡ್ಕೊಂಡಿರ್ತಾರೆ. ಹಾಗೆ kiccha sudeep ಅವರು ಅವರ ತಾಯಿ ನಿಧನ ಆದ್ಮೇಲೂ ಕೂಡ ಬಂದು ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಶೋನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಹೀಗಾಗಿ ಒಂದು ಸ್ಪೆಷಲ್ ಟ್ರಿಬ್ಯೂಟ್ ಅನ್ನ ಕೊಟ್ಟಿದ್ದಾರೆ. ಈ ಟ್ರಿಬ್ಯೂಟ್ಗೆ sudeep ಅವರ ಮಗಳು ಸಾನ್ವಿ ಹಾಗೆ ಅವರ ತಂದೆ ಕೂಡ ಬಂದಿರ್ತಾರೆ. ಆಗ ವಿಕಟ ಕವಿ ಯೋಗರಾಜ್ ಭಟ್ರು ಒಂದು ಲಿರಿಕ್ಸ್ ಅನ್ನ ಬರೆದು ಒಂದು ಹಾಡನ್ನ ಹಾಡಿಸಿ ಅದಕ್ಕೆ ನೃತ್ಯ ಕೂಡ ಪ್ರದರ್ಶನ ಮಾಡಿಸ್ತಾರೆ. ಆ ನೃತ್ಯದಲ್ಲಿ ಡಾನ್ಸ್ ಮಾಡಿರುವಂತಹ ಹುಡುಗ ಯುವನ್ ಡಾನ್ಸ್ ಮಾಡಿದ್ದನ್ನ ನೋಡಿ ಅವರ ಬಾಲ್ಯಗಳನ್ನ ಮತ್ತೆ ಮೆಲ್ಕಾಕಿರೋ ತರ ಮಾಡಿದ್ಯಾ ಅಂತ ಹೇಳಿ kiccha sudeep ಅವರು ಅವ್ರಿಗೂ ಒಂದು ಗಿಫ್ಟ್ ಅನ್ನ ಕೊಡ್ತಾರೆ. ಆ ಗಿಫ್ಟ್ ತುಂಬಾನೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ, ಹಾಗೆ ಟ್ರೆಂಡ್ ಆಗ್ತಾ ಇದೆ.
ಆ ಹಿಂದೆ ಮುಂದೆ ನೋಡದೆ ನನ್ನ ಬಾಲ್ಯದ ನೆನಪುಗಳನ್ನ ತಂದ್ಕೊಟ್ಟಿದ್ದಕ್ಕೆ thank you ಅಂತ ಹೇಳಿ ಯುವನ್ಗೆ thanks ನ ಹೇಳ್ತಾ ಅವರು ಕೈನಲ್ಲಿದ್ದಂತಹ ಒಂದು ಬ್ರಾಸ್ಲೈಟ್ ಅನ್ನ ಯುವನ್ ಕೈಗೆ ಹಾಕ್ತಾರೆ. ಆ ಬ್ರಾಸ್ಲೈಟ್ ಬೆಲೆ ಎಷ್ಟು ಅನ್ನೋದು ನಿಜಕ್ಕೂ ಎಲ್ರಿಗೂ ಉಬ್ಬೇರಿಸುವಂತೆ ಮಾಡಿದೆ. ಹಾಗೆ ಒಂದಷ್ಟು ಊಹಾಪೋಹಗಳು ಕೂಡ ಬರ್ತಾ ಇದೆ. sudeep ಅವರು ಕೊಟ್ಟಿರುವಂತಹ ಬ್ರೇಸ್ಲೈಟ್ ಬಂದು ಪ್ಲಾಟಿನಂ ಬ್ರೇಸ್ಲೈಟ್. ಈ ಪ್ಲಾಟಿನಂ ಬ್ರೇಸ್ಲೈಟ್ ಬೆಲೆ ಎಷ್ಟಿರ್ಬೋದು ಅನ್ನೋದು ಕುತೂಹಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅದು ಬ್ರೇಸ್ಲೈಟ್ ಏನಿಲ್ಲ ಅಂದ್ರೂ ಒಂದು 20 ಗ್ರಾಮ್ ಇದೆ ಅಂತ ಅನ್ಕೊಂಡ್ರು ಸುಮಾರು ಒಂದು 53,000 ರೂಪಾಯಿ ಬೆಲೆ ಇರ್ಬೋದು ಅನ್ನೋದು ಕೂಡ ಹೇಳಲಾಗ್ತದೆ. ಅದೇ ಸಾಕಷ್ಟು ಜನ ಅದು 30 ಲಕ್ಷ, 3 ಲಕ್ಷ, ಅಷ್ಟ್ ಲಕ್ಷ, ಇಷ್ಟ್ ಲಕ್ಷ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ 20 ಗ್ರಾಮ್ ಅಂದ್ಕೊಂಡ್ರು ಸಹ ಅದ್ರ ಬೆಲೆ ಏನಿಲ್ಲ ಅಂತ ಹೇಳಿದ್ರು ಒಂದು 55,000ದ ಒಳಗಿರ್ಬೋದು, 50,000ದ ಮೇಲಿರ್ಬೋದು ಅಂತ ಹೇಳಲಾಗ್ತದೆ. ಇನ್ನು ಆ ಯುವನ್ನ sudeep ಅವರು ಅಪ್ಪಿ ಮುತ್ತಿಟ್ಟು ಮುದ್ದಾಡಿದ್ದಾರೆ. ಯಾಕಂದ್ರೆ ಅವರು ಅಷ್ಟು ಅದ್ಭುತವಾದಂತಹ ನೃತ್ಯ ಪ್ರದರ್ಶನ ಮಾಡಿ ಅವರ ತಾಯಿಗಾಗಿ ಹಾಗೆ ಸುದೀಪ್ಗಾಗಿ ಒಂದು ಟ್ರಿಬ್ಯೂಟ್ ನ ಕೊಟ್ಟಿದ್ದಕ್ಕೆ ಬಿಗ್ ಬಾಸ್ಗೂ ಕೂಡ ಧನ್ಯವಾದ ಹೇಳಿದ್ದಾರೆ. ಹಾಗೆ ಯೋಗರಾಜ್ ಭಟ್ ಅವ್ರಿಗೆ ಕೂಡ ಒಂದು ವಿಶೇಷವಾದಂತಹ ಧನ್ಯವಾದ ಕೂಡ ತಿಳಿಸಿದ್ದಾರೆ. ಇದನ್ನ ನೋಡಿದಂತಹ kiccha sudeep ಅವರು ತುಂಬಾನೇ ಭಾವುಕರಾಗ್ತಾರೆ. ಅವರ ತಾಯಿ ಅಗಲಿದಾಗ ಅವರು ಬಿಗ್ ಬಾಸ್ ಸೀಸನ್ 11 ಹೋಸ್ಟ್ ಮಾಡ್ತಿದ್ರು, ಹಾಗಾಗಿ ಅವ್ರಿಗೆ ನೆನಪುಗಳು ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ, kiccha sudeep ಅವರು ಯಾವತ್ತೂ ಕೂಡ ಒಂದು ಕೈ ಜಾಸ್ತಿನೇ ಕೊಡ್ತಾರೆ. ಅವರು ಯಾರಿಗೆ ಗಿಫ್ಟ್ ಮಾಡ್ಬೇಕಂತ ಹೇಳಿದ್ರು ಕೂಡ ತುಂಬಾ ಯೋಚನೆ ಮಾಡಿ ಗಿಫ್ಟ್ ಮಾಡ್ತಾರೆ. ಅದ್ ಎಷ್ಟೇ ಕಾಸ್ಟ್ಲಿ ಆಗಿದ್ರು, ಅದ್ ಎಷ್ಟೇ ಎಕ್ಸ್ಪೆನ್ಸಿವ್ ಇದ್ರು, ಏನೇ ಅವ್ರಿಗೆ ಸೆಂಟಿಮೆಂಟ್ಸ್ ಇದ್ರು ಕೂಡ ಅವರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ ತುಂಬಾ ಮನ್ಸ್ಪೂರ್ವಕವಾಗಿ ಆ ಗಿಫ್ಟ್ ಅನ್ನ ಕೊಟ್ಬಿಡ್ತಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.